ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಅವಲಕ್ಕಿ ಸೂಸ್ಲಾ ಪಟ ಪಟ ಹೆಂಗೆ ಮಾಡೋದು ಅನ್ನೋದು ನಿಮಗೆ ನಾ ತೋರಿಸ್ತೀನಿ ರೀ, ನೋಡಿರಿ ಬರ್ರಿ. ಈಗ ಅವಲಕ್ಕಿ ತೊಗೊಂಡೀನಿ ರೀ ನಾನು. ಅವಲಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಅವಲಕ್ಕಿ ಚೆಂದಾಗಿ ಕ್ಲೀನ್ ಮಾಡ್ಕೋಬೇಕ್ರಿ, ನುಚ್ಚದೆಲ್ಲ ತೆಗಿಬೇಕು. ಎಲ್ಲ ಚಲೋ ಇದು ಮಾಡಿಕೊಂಡು ನೀರು ಹಾಕಕತ್ತೀನಿ ನೋಡಿರಿ. ಅವಲಕ್ಕಿ ಒಳಗೆ ನೀರು ಹಾಕಿ ಚೆಂದಾಗಿ ಎರಡು ಸರಿ ತೊಳಿಬೇಕ್ರಿ. ಯಾಕಂದ್ರೆ ಧೂಳು ಅದು ಇರ್ತೈತಿ, ಅದೆಲ್ಲ ಸ್ವಚ್ಛಗೆ ಎರಡು ಸರಿ ತೊಳೆದ್ರೆ ಸ್ವಚ್ಛ ಆತಾವೆ ರೀ. ಎಲ್ಲ ಇದೆಲ್ಲ ನಾ ಅವಲಕ್ಕಿ ತೊಳ್ಕೊಂಡೀನಿ ನೋಡಿರಿ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟೀನಿ, ಕಡಾಯಿ ಇಟ್ಟೀನಿ. ಆ ಕಡಾಯಿ ಒಳಗೆ ಅವಲಕ್ಕಿ ಜರ ಚಂದ ಎಣ್ಣೆ ಹಾಕಿದ್ರೆ ಚಂದ ಆಗ್ತದೆ ರೀ. ಜಾಸ್ತಿ ಎಣ್ಣೆ ಹಾಕ್ಬೇಕಂದ್ರೆ ಮಸ್ತ್ ಆಗ್ತದೆ ರೀ. ಸ್ವಲ್ಪ ಹಾಕಿದ್ರೆ ಎಣ್ಣೆ ಎಣ್ಣೆ ಚಂದ ಕಲರ್ಫುಲ್ ಆಗಲ್ಲ ರೀ ಅವಲಕ್ಕಿ. ಈ ಥರ ನೀವು ಒಮ್ಮೆ ಮಾಡಿರಿ. ಜೀರಿಗೆ, ಸಾಸ್ವೆ, ಎಣ್ಣೆಕಾಯನ್ನ ಹಾಕ್ಬೇಕು ರೀ. ಜೀರಿಗೆ ಸಾಸ್ವೆ ಹಾಕಿ ಅವು ಪಟ ಪಟ ಅಂತ ಸಿಡಿಬೇಕು ರೀ ಅವು. ಮತ್ತು ಶೇಂಗಾ ಕಾಳು ಹಾಕಕತ್ತೀನಿ ನೋಡಿರಿ. ಹುರ್ದಿದ ಶೇಂಗಾ ಚಂದಾಗಿ ಎಣ್ಣೆಯಾಗ ಫ್ರೈ ಆಗ್ಬೇಕು ರೀ, ಖಡಕ್ ಆತಾವ. ಎಣ್ಣೆಯಾಗ ಶೇಂಗಾದ ಕಾಳು ಹಾಕೀನಿ ರೀ. ಆಮೇಲೆ ಉಳ್ಳಾಗಡ್ಡಿ, ಜರ ಜಾಸ್ತಿ ಉಳ್ಳಾಗಡ್ಡಿ ಹಾಕ್ಬೇಕು ರೀ, ಚಂದ ಆಗ್ತದೆ. ಮೆಣಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕಿಶಿಂದ ಖಾರಕ್ಕೆ ತಕ್ಕಂಗೆ ಹಾಕಿರಿ. ನಾನು ಉಳ್ಳಾಗಡ್ಡಿ ಜಾಸ್ತಿ ಹಾಕೀನಿ, ಜಾಸ್ತಿ ಹಾಕಿದ್ರೆ ಚಂದ ಆಗ್ತದೆ ರೀ. ಕರಿಬೇವು, ಉಳ್ಳಾಗಡ್ಡಿ ಅಷ್ಟು ಎಲ್ಲ ಚಂದ ಫ್ರೈ ಆಗ್ಬೇಕು ರೀ. ನಾಷ್ಟಾಕ್ಕೆ ಮುಂಜಾನೆ ಬೆಳಗಿನ ನಾಷ್ಟ ಪಟಾಪಟ ಅಂಥೇಳಿ ಮಾಡೋದಂದ್ರೆ ಅವಲಕ್ಕಿ ಒಂದೇ ರೀ. ಅವಲಕ್ಕಿ ಟಿಫನ್ಗೆ ಮಕ್ಕಳಿಗೆ ಚಲೋ ಆಗ್ತದೆ ರೀ. ಇದ್ರ ಜೊತೆ ಮೊಸರು ಅಂತಂದು ಇತ್ತಂದ್ರೆ ಕಾಂಬಿನೇಷನ್ ಭಾರಿ ಚಂದ ಆಗ್ತದೆ ರೀ. ಚಂದ ಉಳ್ಳಾಗಡ್ಡಿ ಮೇಯ್ಬೇಕು ರೀ. ಉತ್ತರ ಕರ್ನಾಟಕ ಸ್ಟೈ ಸೈಡ್ ರೀ ಬರೀ ಅವಲಕ್ಕಿ, ಚುರುಮುರಿ ಸೂಸ್ಲಾ, ಗಿರ್ಮಿಟ ಇವೇ ಜಾಸ್ತಿ ಮಾಡ್ತಾರೆ ರೀ. ಟೊಮೆಟೊ ಹಾಕ್ಬೇಕು ರೀ. ಟೊಮೆಟೊ ಚಂದ ಸಾಫ್ಟ್ ಆಗ್ಬೇಕು ರೀ ಅವು. ಉಳ್ಳಾಗಡ್ಡಿ ಎಲ್ಲ ಚಂದ ಮಿಕ್ಸ್ ಆಗಿ ಚಂದ ಸಾಫ್ಟ್ ಆಗ್ಬೇಕು ರೀ. ಅರ್ಶಿಣ ಪುಡಿ ಹಾಕಕತ್ತೀನಿ ನೋಡಿರಿ. ಅರ್ಶಿಣ ಪುಡಿ ಹಾಕಿ ಮತ್ತು ಚಂದ ಇದು ಮಾಡ್ಬೇಕು ರೀ, ಫ್ರೈ ಮಾಡ್ಬೇಕು ರೀ. ಕಲರ್ ಬಿಡ್ತದೆ ರೀ ಹಳದಿ. ಚಂದ ತಿರುಗ್ಬೇಕು ರೀ. ಈ ಕಲರ್ ಹೆಂಗೆ ಬಿಟ್ಟದ ನೋಡಿರಿ. ಉಪ್ಪು ಹಾಕಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಳ್ಳಾಗಡ್ಡಿ ಒಳಗೆ ಉಪ್ಪು ಹಾಕಿದ್ರೆ ಉಳ್ಳಾಗಡ್ಡಿ ಚಂದ ಬೇಯ್ತಾವೆ ರೀ, ಮತ್ತೆಷ್ಟಕ್ಕೆ ಚಂದ ಫ್ರೈ ಆಗ್ತಾವೆ ರೀ.
ಕಲರ್ಫುಲ್ ಆಗ್ಯದ ನೋಡಿರಿ. ಈ ಥರ ಮಕ್ಕಳಿಗೂ ಟಿಫನ್ಗೂ ಚಂದ ಆಗ್ತದೆ ರೀ. ಕೊತ್ತಂಬರಿ ಸೊಪ್ಪು ಹಾಕಕತ್ತೀನಿ ನೋಡಿರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತಿಷ್ಟು ತಿರುಗಿಸಿ ಫ್ರೈ ಆಗ್ತದೆ ರೊಟ್ಟಿ ಚಂದ. ಮಕ್ಕಳ ಟಿಫನ್ಗೆ ಅದು ಮಸ್ತ್ ಆಗ್ತದೆ ರೀ. ಇಷ್ಟಪಟ್ಟು ತಿಂತಾವೆ ಮಕ್ಕಳು. ಮತ್ತು ಅವಲಕ್ಕಿ ತೋಯ್ಸ್ಕೊಂಡೇನಲ್ಲ ರೀ, ಅದೆಲ್ಲ ಅವಲಕ್ಕಿ ಹಾಕಿ ಚಂದ ತಿರುಗ್ತೀನಿ ನೋಡಿರಿ. ಕುದೂರು ಆಗ್ತದೆ ರೀ. ಅವಲಕ್ಕಿ ಹಾಕಿ ಚಂದ ತಿರುಗ್ಬೇಕು ರೀ. ಹಿಂಗೆ ಹೆಂಗೆ ಕಲರ್ ಬರಾಕತ್ತದ ನೋಡಿರಿ. ಈ ಥರ ಒಮ್ಮೆ ನೀವು ಒಮ್ಮೆ ಟ್ರೈ ಮಾಡಿರಿ. ಸಕ್ರೆ ಒಂದು ಸ್ವಲ್ಪ ಹಾಕ್ಬೇಕು ರೀ. ಸ್ವಲ್ಪ ಸಕ್ಕರೆ ಹಾಕಿದ್ರೆ ಟೇಸ್ಟ್ ಕೊಡ್ತದೆ ರೀ ಅದು. ಒಂದು ಸ್ವಲ್ಪ ಲಿಂಬೆ ರಸ ಹಾಕ್ಬೇಕು ರೀ. ಅರ್ಧ ಹೋಳು ಲಿಂಬೆ ರಸ ಹಾಕೀನಿ ನೋಡಿರಿ, ಹುಳಿ ಬೇಕಂದವ್ರು. ಅಂದ್ರೆ ಟೇಸ್ಟ್ ಆಗ್ತದೆ ರೀ ಅವಲಕ್ಕಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳಿರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಇದು ಹೆಂಗೆ ಆಗ್ಯದ ಅಂಥೇಳಿ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಕಲರ್ಫುಲ್ ಆಗೈತಿ, ಚಂದ ಆಗ್ಯದ ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ.